ಹೌದು, ಒಂದು ವಾರ ತುಂಬಾ ಒಂಥರ ಹ್ಯಾಂಗ್ ಓವರಲ್ಲಿ ಇದ್ದೆ ನಾನು. ವೆಯ್ಟ್ ಲಾಸ್ ಆಗಿದ್ದೀನಿ, ಸೊ ಅದನ್ನು ಹಾಗೆ ಮೇಂಟೈನ್ ಮಾಡೋಣ ಅಂತಲೂ ಇದ್ದೀನಿ. ಸುಮಾರು ಜನ ಫೀಡ್ಬ್ಯಾಕ್ ಕೂಡ ಅದೇ ಆಗಿತ್ತು ನನಗೆ. ಹಾಂ ಸರಿ, ಬಿಗ್ ಬಾಸ್ how ಹೇಗೆ ಅನ್ನೋದೆಲ್ಲ. ನಾನು ಎಷ್ಟೋ ಸಲ ಅಳ್ತಿದ್ದೀನಿ, ನನಗೆ ಗೊತ್ತಾಗ್ತಿಲ್ಲ why am feeling so emotional ಅಂತ. ನನ್ನ ಕಿವಿಗೆ ಬಿತ್ತ ನಾನು ನೋಡ್ತೀನಾ, ಬಂದು ನಿನ್ನ ಹತ್ರ ಕೇಳ್ತೀನಿ, ಅದರ್ವೈಸ್ ನೀವು ಮಾತಾಡ್ಕೋತೀರಾ ಮಾತಾಡ್ಕೊಳ್ಳಿ, it's okay.
And ಟಾಸ್ಕ್ಗಳಂತ ಬಂದಾಗ ಫಿಸಿಕಲ್ ಟಾಸ್ಕ್ನ ಎಲ್ಲರೂ ಚೆನ್ನಾಗಿ ಆಡ್ತಾಯಿದ್ರು ಆ್ಯಂಡ್ ಅವ್ರವ್ರ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾಯಿದ್ರು. ಆದರೆ ಒಂದು ವೀಕಲ್ಲಿ ನಾವು ಒಬ್ಬರನ್ನ ಅಳಿಸ್ಬೇಕು, ಒಬ್ಬರನ್ನ ರೇಗಿಸ್ಬೇಕು, ಅವ್ರ ಕೋಪ ಬರೆಸ್ಬೇಕು ಅನ್ನೋ ಒಂದು ಪರ್ಟಿಕ್ಯುಲರ್ ಟಾಸ್ಕ್ ಎಲ್ಲರ ಒಂದು ಮನಸ್ಸಿನ ಮಾತನ್ನ ಹೊರಗೆ ಹಾಕ್ಬಿಡ್ತು.
ಹ್ಞೂ ಹೌದು ಹೌದು ಹಾಕಿದ್ರು.
ಆ್ಯಂಡ್ ನೀವು ಒಂಥರ ಆ ಸಿಚುವೇಶನಲ್ಲಿ you are looking very matured. So ಆ ವೀಕ್ ಹೇಗಿತ್ತು ನಿಮಗೆ?
ಸಿ, ಅಲ್ಲಿ ಪ್ರತಿ ವೀಕೂ ಒಂದು ಚಾಲೆಂಜಿಂಗ್ ಆಗೇ ಇರುತ್ತೆ and every task is new for us and ಬೇರೆ ಬೇರೆ ಟಾಸ್ಕ್ ಕೊಡ್ತಾರೆ, ಬಟ್ ಬ್ಯೂಟಿಫುಲ್ಲಾಗಿ ಡಿಸೈನ್ ಮಾಡ್ತಾರೆ.
ಹ್ಮ್
ನಮ್ಮ ಕೈಯಲ್ಲಿ ಆಗಲ್ಲ ಅನ್ನೋ ಟಾಸ್ಕ್ ಯಾವುದೂ ಇರಲ್ಲ ಅಲ್ಲಿ, ಎಲ್ಲ ನಮ್ಮ ಕೈಯಲ್ಲಿ ಆಗೋವಂಥ ಟಾಸ್ಕು. ಅದನ್ನು ನಾವು ಹೇಗೆ ತಲೆ ಉಪಯೋಗಿಸಿ ಆಡ್ತೀವಿ ಅನ್ನೋದೇ ಅಲ್ಲಿ ಮ್ಯಾಟರ್ಸ್.
ಹ್ಮ್
ನೀವು ಹೇಳ್ದಂಗೆ ಆ ರಾ ಆ ದಿ ಆ ಸಲ ನಾನೇ ಉಸ್ತುವಾರಿ ಮಾಡ್ತಾಯಿದ್ದೆ. Oh God, it was like ತುಂಬ ಕಷ್ಟ ಆಗ್ತಾ ಬರ್ತಾಯಿತ್ತು.
ಹ್ಮ್
ಎವ್ರಿ ರೌಂಡ್ ಎಲ್ಲರೂ ಎಮೋಷ್ನಲ್ ಆಗಿ ಮಾತಾಡ್ತಾರೆ, ಯಾರಿಗೆ ಹೇಳ್ತೀರಾ ನೀವು, ಎಲ್ಲರೂ ಅವ್ರವ್ರ ಆಟ ಆಡಬೇಕು ಅಂತಾರೆ, ಸೋಲಿಸ್ಬೇಕು ಅಂತಾರೆ. ಸೊ that was ಸ್ವಲ್ಪ ಟಫಾಗೇ ಇತ್ತು. ಆ್ಯಂಡ್ ಲಾಸ್ಟ್ ಏನು ಮಾಡ್ಕೊಂಬಂದ್ವಿ ಅಂದರೆ, ಇನ್ನು ಅವ್ರು ಏನು ಮಾತಾಡಿದ್ರು ಅದು ನಮ್ಮ ಕಿವಿಗೆ ಬೀಳಲ್ಲ, ತಲೆಗೆ ಹಾಕ್ಕೋಬಾರ್ದು, ಇವ್ರ ಎಕ್ಸ್ಪ್ರೆಷನ್ ಚೇಂಜ್ ಆಗುತ್ತಾ ಅದನ್ನು ನೋಟ್ ಮಾಡ್ಕೋಬೇಕು, ಅಷ್ಟೇ ಆಗಿತ್ತು.
ಹ್ಮ್
ಆ್ಯಂಡ್ ಆ ಸಲ ಪ್ರತಾಪ್ದು ಎಮೋಷ್ನಲಿ ಜಾಸ್ತಿ ಆಗಿ ಅವ್ರ ಟೀಮಲ್ಲೇನೋ ಪ್ರಾಬ್ಲಮ್ ಆಗಿ ಲಾಸ್ಟ್ ಥರ್ಡ್ ರೌಂಡು ನಾನು ನನ್ನ ಹತ್ರ ಬಂದು ಕನ್ಫೆಸ್ ಮಾಡ್ಕೊಂಡಿದ್ದೆ, ಲೈಕ್ ಈ ಥರ ಆಗೋಯ್ತು ಸರಿ ಅಕ್ಕ, I am sorry, ನಾನು ಪ್ರೆಷರ್ಗೆ ಹೀಗೆ ಮಾಡಿಬಿಟ್ಟೆ ಅಂತೆಲ್ಲಾನು.
ಹ್ಮ್
So it was kind of ಎಲ್ಲರನ್ನೂ ಕಾಮ್ ಡೌನ್ ಮಾಡೋದೇ ಆಗಿತ್ತು. ಆಮೇಲೆ ನಾನು ಅವ್ರ ಹತ್ರ ಹೆಚ್ಚು ಮಾತಾಡಿದ್ದಕ್ಕೆ ಇಲ್ಲಿ ನನ್ನ ಟೀಮಲ್ಲಿ ಏನಾಗಿತ್ತು, I am supporting them, ಓ ಅವನೇ ಸಪೋರ್ಟ್ ಮಾಡ್ತಿದ್ದಾರೇನೋ ಅನ್ನೋ ಒಂದು ಮಾತು ಶುರು ಆಯಿತು.
ಹ್ಮ್ ಹೌದು.
ಇಲ್ಲೂ ಸಮಾಧಾನ, ಅಲ್ಲೂ ಸಮ, ಎವ್ರಿ ಎವ್ರಿ ಡೇ ಬೆಳಗ್ಗೆ ಎದ್ದರೆ ಇದೇ ಆಗ್ತಿತ್ತು ಕೆಲಸ. ನೋಡಿ ನಾವು ಹಿಂಗೆ ಮಾಡೋಣ, ಈ ಟಾಸ್ಕ್ ಹಿಂಗೆ ಮಾಡೋಣ ಅಂತ ಹೇಳ್ತಿರ್ತೀವಿ, ಅಲ್ಲೇನೋ ಒಂದು ವಿಷಯ ಬರುತ್ತೆ, ಅಲ್ಲಿ ಹೋಗಿ ಸಮಾಧಾನ ಮಾಡು ಅಂತ.
ಹ್ಮ್
ಸೊ it ತುಂಬ ಕೆಲಸ ಮೆಂಟಲಿ ಫಿಸಿಕಲಿ ಕೊಟ್ಟಂಥ ವೀಕ್ ಅವು.
<laughs>
ಬಟ್ ಸ್ಟಿಲ್ ಸಂಹೌ ಹ್ಯಾಂಡಲ್ ಮಾಡಿದ್ವಿ.
ಆ್ಯಂಡ್ ನೀವು ಹೇಳ್ದಂಗೆ ಮೆಂಟಲಿ ತುಂಬ ಸ್ಟ್ರಾಂಗ್ ಇರೋದು ಇಂಪಾರ್ಟೆಂಟ್ ಆಗುತ್ತೆ.
ಕಷ್ಟ ಆಗುತ್ತೆ, ಹೌದು.
ಆ್ಯಂಡ್ ಅದು ನಮಗೆ ಕಾಣಲ್ಲ, ನೀವು ಮೆಂಟಲಿ ಎಷ್ಟು ಸ್ಟ್ರೆಸ್ ಆಗಿದ್ದೀರಾ ಅನ್ನೋದು ಆಡಿಯನ್ಸಿಗೆ ಕಾಣದೇ ಇರೋಂಥ ಒಂದು ಆಸ್ಪೆಕ್ಟ್.
ಹ್ಞೂ ಹ್ಞೂ ಹೌದು. ಯಾ. ಆಮೇಲೆ ಇನ್ನೊಂದೇನಂದರೆ, ಈಗ ಸಿ ನಿಮಗೆ ಈಗ one and half or two hours ಏನು ತೋರಿಸ್ತಾರೋ ಅವರೊಂದು ಸ್ಟೋರಿ ಮಾಡ್ಕೋತಾರೆ, ಅದರಲ್ಲಿ ಅಷ್ಟೇ ತೋರ್ಸೋಕ್ಕಾಗತ್ತೆ. ಬಟ್ ಅದಕ್ಕೂ ಮೀರಿದೆಲ್ಲ ನಡೆದಿರುತ್ತೆ. If you see twenty four hours ನೋಡಿದಾಗಲೇ ಗೊತ್ತಾಗುತ್ತೆ ಎಲ್ಲೆಲ್ಲಿ ಏನೇನೇನು ವಿಷಯ ಆಯಿತು ಅಂತ.
ಹ್ಮ್
ಇಲ್ಲಿ ನಾನೊಂದಷ್ಟು ಒಪಿನಿಯನ್ಸ್ ಹೇಳಿರ್ತೀನಿ, ಇನ್ನೊಂದು ಕಡೆ ಹೋದಾಗ ಇಲ್ಲೆಲ್ಲೋ ಜಗಳ ಆಗಿರುತ್ತೆ, ಅಲ್ಲಿ ಆಲ್ರೆಡಿ ಕಾಂಪ್ರಮೈಸ್ ಆಗಿಬಿಟ್ಟಿದ್ದಾರೆ ಅಂತ ಅನ್ಕೋತಾರೆ.
ಹ್ಮ್
ಬಟ್ ಇಲ್ಲ, ಸಾಕಷ್ಟು ಲ ಟೈಮ್ ಹೋಗಿರುತ್ತೆ, ಅಲ್ಲಿ ವಿಷಯಗಳು ನಡೆದಿರುತ್ತೆ, ಆಮೇಲೆ ಹೋಗಿ ನಾವು ಮಾತಾಡಿರ್ತೀವಿ.
ಯಾ ಹ್ಮ್
ಆ್ಯಂಡ್ ಎಲ್ಲ ವಿಷಯನೂ ಟೆಲಿಕಾಸ್ಟ್ ಆಗೋದಿಲ್ಲ. ಸೊ ಈಗ ನನ್ನ ವಿಷಯನೇ ತಗೊಂಡ್ರೆ ಬಹಳಷ್ಟಿದೆ. I spoken to everybody, ಎಲ್ಲರ ಹತ್ರನೂ ನಾನು ಮಾತಾಡಿದ್ದೀನಿ, ನಗಾಡಿದ್ದೀನಿ, ಎಲ್ಲ ಬಂದಿದೆ.
hmm
ಸೊ ಬಟ್ ಇಲ್ಲಿ ಟೈಮ್ ಲಿಮಿಟ್ ಇರೋದ್ರಿಂದ ಎಲ್ಲ ವಿಷಯ ನಿಮ್ಗೆ ತಲುಪ್ಸೋಕ್ಕೂ ಕಷ್ಟ ಆಗುತ್ತೆ.
ಯಾ
But yeah, <laughs> they have tried. <laughs>
And ಒಂದು ವಿಷಯ ಅಂದರೆ ವೀಕೆಂಡ್ ಆಡಿಯನ್ಸ್ಗೂ ಮತ್ತು ನಿಮಗೂ ಒಂದು ಕನೆಕ್ಷನ್ ಅಂತಂದರೆ ಅದು ನಮ್ಮ ಸುದೀಪ್ ಸರ್.
ಹ್ಞೂ
ಅವ್ರು ಬಂದಾಗ ಒಂಥರ ಮನೆಯವರೇ ಬಂದಂಗೆ, ಯಾರೋ ಹೊರಗಡೆ ಆದರೂ ಎಲ್ಲೋ ನಮ್ಮ ಜೊತೆ ಇದ್ದಾರೆ, ಅವ್ರು ಇಲ್ಲೂ ಇದ್ದಂಗೆ ಮಾತಾಡ್ತಿರ್ತಾರೆ, ಹೊರಗಡೆಯಿಂದ ಪಾಯಿಂಟ್ ಆಫ್ ವ್ಯೂ ಇಂದನೂ ಮಾತಾಡ್ತಿರ್ತಾರೆ.
ಹ್ಞೂ ಹ್ಞೂ
ಅವರ ಒಂದು ಒಪಿನಿಯನ್ಸ್ ಇರ್ಬೋದು, ಅವ್ರ ಜೊತೆ ಚರ್ಚೆ ಎಷ್ಟು ಹೆಲ್ಪ್ ಆಗ್ತಾ ಇತ್ತು?
ತುಂಬ ನೀವು ಹೇಳ್ದಂಗೆ ನಾವು ಸ್ಯಾಟರ್ಡೆ ಸ್ಯಾಟರ್ಡೆ ಸ್ವಲ್ಪ ಹಂಗು ಹಿಂಗು ಇರ್ತಿತ್ತು, ಯಾಕೆಂದರೆ ಬಯೋ ಸೆಷನ್ಸ್ ನಡೀತಾ ಇತ್ತು ಆ ಸ್ಯಾಟರ್ಡೇಸು.
ಹ್ಮ್ <laughs> yeah ಹ್ಮ್
ಸಂಡೇ ಅಂದರೆ it was fun, completely ಫನ್ನಾಗಿ ಆಟ ಆಡ್ತಾ ಇರೋದು, ನಗಾಡ್ಕೊಂಡಿರ್ತಿದ್ವಿ. ಸ್ಯಾಟರ್ಡೆ ಇನ್ಫ್ಯಾಕ್ಟ್ ವೆಯ್ಟ್ ಮಾಡ್ತಾ ಇದ್ವಿ ನಾವು, ಏನು ಏಕೆಂದರೆ ನಾವು ವಾರದಲ್ಲಿ ನಾವು ಏನು ತಪ್ಪು ಅಂದ್ಕೊಂಡಿರ್ತೀವೋ ಅದೇ ಸರಿ ಇರಬಹುದು, ಅಥವಾ ನಾವು ಏನು ಸರಿ ಅಂದ್ಕೊಂಡಿರ್ತೀವೋ ಅದೇ ತಪ್ಪಾಗಿರುತ್ತೆ, ನಮಗೇನು ಗೊತ್ತಾಗ್ತಾನೆ ಇರಲ್ಲ.
ಹ್ಮ್ ಹ್ಮ್ ಅಂದಿದ್ದಪ್ಪ. ಹ್ಮ್
ಸ್ಯಾಟರ್ಡೆ ಬಂದಾಗ ಸುದೀಪ್ ಸರ್ ಹೇಳಿದಾಗಲೇ ನಮಗೆ ಗೊತ್ತಾಗೋದು ವೇರ್ we went wrong ಅನ್ನೋದು.
ಹ್ಮ್
So every Saturday Sunday we used to wait. And ಒಂದು ವಾರ ಸರ್ ಬರಲೇ ಇಲ್ಲ, we felt like ಅರೆ ಯಾರು ಬರಲೇ ಇಲ್ವಲ್ಲ, ಓ ಬೇಜಾರಾಗ್ತಿದೆ, ಇದು ವೀಕೆಂಡ್ ಥರನೇ ಅನ್ನಿಸ್ತಾ ಇಲ್ಲ ನಮಗೆ ಅಂತೆಲ್ಲ.
<laughs>
ಬಟ್ ಬೇರೆ ಗೆಸ್ಟ್ ಬಂದಿದ್ದು it was nice, but we were missing Sudeep sir.
yeah
<laughs>
Definitely. And ಅವರು one of the reason Kannada Bigg Boss ಈ ಮಟ್ಟಿಗೆ ಹೆಸರು ಮಾಡಿರೋದಕ್ಕೆ, ಆ್ಯಂಡ್ ಜನ ಇಷ್ಟು ವಾಚ್ ಮಾಡೋದು ಕೂಡ ಅವರು one of the big reason.
Main reason of course ಅಂತ ಹೇಳಿದ್ರೆ ತಪ್ಪಾಗಲ್ಲ.
<laughs> Yeah
ಯಾಕೆಂದರೆ ನನಗೆ ಈಗ ಕಣ್ಮುಚ್ಕೊಂಡು ಬಿಗ್ ಬಾಸ್ ಅಂದರೆ ನನ್ನ ಕಣ್ಮುಂದೆ ಬರೋದೇ ಅವರೇನೆ, ಅವರೇ ಅಂತ ಬರೋದು.
ಅವರು ಹೌದು
ಆ್ಯಂಡ್ ಸಿ, ನಾನು ಪ್ರತಿ ಸಲ ಹೇಳ್ತಾನೆ ಬರ್ತಿದ್ದೀನಿ, ಅವ್ರು ನಿಂತು ಅಷ್ಟು ಎಪಿಸೋಡ್ ನಡೆಸ್ಕೊಡೋದು, ನಮ್ಮನ್ನು ಕೂರಿಸ್ತಾರೆ, ನಾವು ನಿಂತ್ಕೊಂಡು ಇಲ್ಲ ಇಲ್ಲ ನೀವು ಕುತ್ಕೊಂಡೇ ಮಾತಾಡಿ ಕುತ್ಕೊಂಡೇ ಮಾತಾಡಿ ಅಂತಾರೆ.
ಹೌದು
ಆ್ಯಂಡ್ ನಮ್ಮ ಚಿಕ್ಕ ಚಿಕ್ಕ ವಿಷಯನೂ ಅವ್ರ ಹತ್ರ ತೊಗೊಂಡು ಹೋಗಿ ಮಾತಾಡ್ತೀವಿ ನಾವು.
ಹ್ಮ್
ಸೊ ಈ ಸ್ಕೂಲಲ್ಲಿ ಕಂಪ್ಲೇಂಟ್ ಮಾಡ್ತಾರಲ್ಲ ಮಕ್ಕಳು, ಮೇಸ್ ಅವ್ರು ಇದು ಮಾಡಿದ್ರು, ಮೇಸ್ ಅದು ಮಾಡಿ, ಹಾಗೆ ಸರ್ ಅವ್ರು ಹಂಗೆ ಮಾಡಿದ್ರು ಸರ್, ನಾನು ಹಿಂಗೆ ಮಾಡಿದೆ ಸರ್, ನಾನು ಇದು ಮಾಡಿ, ಅಷ್ಟು ಕೇಳಿಸ್ಕೊತಾರೆ ತಾಳ್ಮೆಯಿಂದ, ಅಷ್ಟಕ್ಕೊಂದು ಉತ್ತರ ಕೊಡ್ತಾರೆ, ಅಷ್ಟಕ್ಕೂ ನಮ್ಗೆ ಸಾಲ್ವ್ ಮಾಡ್ಕೊಡೋಕ್ಕೆ ಟ್ರೈ ಮಾಡ್ತಾರೆ ಅವರು.
ಹ್ಮ್ ಹ್ಮ್ ಎಸ್
ಆ್ಯಂಡ್ ಮುಂದಿನ ವಾರ ಹೇಗಿರಬೇಕು, ನೀವು ಹೇಗೆ ಆಡಬೇಕು ಅನ್ನೋದಕ್ಕೆ ಹೇಳ್ಕೊಟ್ಟು ಹೋಗ್ತಾರೆ.
ಹ್ಮ್ ಯಾ
ಸೊ ಅವರ ಒಂದು ಡೆಡಿಕೇಶನ್ಗೆ, ಪೇಷನ್ಸ್ಗೆ ಹ್ಯಾಟ್ಸ್ ಆಫ್ ಟು that.
ಹೌದು, Definitely. And ನೀವು ಹೇಳಿದ್ರಿ ಈ ಒಂದು ಸೀಸನ್ ಹೋಗೋದಕ್ಕೆ ಕಾಲ ಕೂಡ ಬಂದಿತ್ತೇನೋ ಅಂತ. ಸೊ ಈ ಸೀಸನ್ಗೆ ಹೋಗಿ ಬಂದ ಮೇಲೆ ನಿಮ್ಮ ಪರ್ಸ್ನಾಲಿಟಿ ಮೌಲ್ಡ್ ಆಗೋದಕ್ಕೆ ಈ ಥರ ಹೊರಗಿನ ಒಂದು ನಾಲ್ಕು ಗೋಡೆಯ ಪ್ರಪಂಚದಲ್ಲಿ ಇದ್ದಿದ್ದು, ಬೇರೆಯವ್ರ ಜೊತೆ ಇದ್ದಿದ್ದು, ಮನೆಯವ್ರನ್ನ ಬಿಟ್ಟು ಇನ್ನೊಬ್ಬರ ಮನೆಯವ್ರ ಜೊತೆ ಇದ್ದಿದ್ದು ಎಷ್ಟು ಹೆಲ್ಪ್ ಆಗಿದೆ ಅನ್ಸುತ್ತೆ?
ಹ್ಞೂ ಸಿ, ಇಲ್ಲಿ I have learnt live that moment ಅಂತ.
ಹ್ಮ್.
ಆ ಒಂದು ಕ್ಷಣನ ನೀವು ಮಿಸ್ ಮಾಡಿಕೊಂಡ್ರೆ ಅದು ಮತ್ತೆ ಲೈಫಲ್ಲಿ ಬರೋದಿಲ್ಲ ವಾಪಸ್ಸು. So you have to enjoy each and everything. ಈಗ ಹೊರಗಡೆ ನಾನು ಅಲ್ಲಿ ಮನೆಯಲ್ಲಿ ನಮಗೆ ಒಂದು ತುಪ್ಪದ ಸಣ್ಣ ಬಾಟ್ಲ್ ಸಿಕ್ಕಿದ್ರೆ we used to shout, wow ಸಿಕ್ತು.
<laughs>
ಒಂದು ಚಿಕ್ಕ ಚಾಕ್ಲೇಟ್ ಕಳಿಸಿದ್ರೆ ಓ ಮೈ ಗಾಡ್ ಚಾಕ್ಲೇಟ್ ತಿಂತಿದ್ದೀವಿ. ಒಂದು ಕಪ್ ಐಸ್ ಕ್ರೀಮ್ ಕಳಿಸಿದ್ರೆ ಓ ಐಸ್ ಕ್ರೀಮ್. ನಾನು ಇದೆಲ್ಲ ಹೊರಗಡೆ ಮಾಡಿದ್ದೇ ಇಲ್ಲ, Because ನಮ್ಗೆ ಸಿಗ್ತಿರುತ್ತಲ್ಲ, ನಮ್ಗೆ ಗೊತ್ತಾಗೋದಿಲ್ಲ.
ಯಾ.
ಬಟ್ ಆ ಒಳಗೆ ಚಿಕ್ಕ ಚಿಕ್ಕ things also it matters a lot. And I have lived there, I have every moment I have lived.
hmm. Hmm.
So ಅದೇನೇ ಕಲಿಬೇಕು. ಹೊರಗಡೆ ಕೂಡ ನಮಗೆ ಬರೋದೇ ಇಲ್ಲ ಮತ್ತೆ ಹಿಂದೆ ಬೇಕು, ಆ ದಿನ ನನಗೆ ಬೇಕು ಅಂದರೆ it will not come. So just enjoy, live that moment.
Yeah.
So ತುಂಬ ಪ್ರೆಷರ್ ತಗೋಬೇಡಿ ಅಂತಲೇ ನನಗನ್ಸೋದು. ಆ ಮನೇಲಿ ಕಲ್ತಿದ್ದೆ ಅದು. ಆರಾಮಾಗಿರಿ, ತ ಎಷ್ಟು ಯೋಚನೆ ಮಾಡಬೇಕು ಅಷ್ಟೇ ಯೋಚನೆ ಮಾಡಿ ಮಿಕ್ಕಿದ್ದು ಬಿಟ್ಟುಬಿಡಿ.
ಹ್ಮ್. ಹ್ಮ್.
<laughs>
ಯಾವ ಮೂರು ಕಂಟೆಸ್ಟೆಂಟ್ಸ್ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಂತ ನಿಮಗೆ ಅನ್ಸುತ್ತೆ? ಅಂದ್ರೆ ಪರ್ಸನಾಲಿಟಿನೂ ಸೇರಿ ಟಾಸ್ಕ್ಸು ತಗೊಂಡಾಗ ಯಾರು, ಯಾವ ಮೂರು ಕಂಟೆಸ್ಟೆಂಟ್ಸ್?
ಸೊ ಇಲ್ಲಿ ವಾರ ವಾರ ಚೇಂಜ್ ಆಗ್ತಾನೆ ಇದೆ.
ಹ್ಮ್.
ಈಗ ಈ ವಾರ ಇವರು ಅಂದರೆ ಇನ್ನೊಂದು ವಾರ ಇನ್ನೊಬ್ರು ಬರ್ತಾರೆ, ಇನ್ನೊಂದು ವಾರ ಇನ್ನೊಬ್ರು ಚೆನ್ನಾಗಿ ಆಡಿರ್ತಾರೆ.
ಹ್ಮ್.
Everybody are playing well.
Hmm.
And ನಾನು ಹೊರಗಡೆ ಇದ್ದು ನೋಡಿದಿದ್ರೆ ಬಹುಶಃ ಜಡ್ಜ್ ಮಾಡೋಕ್ಕಾಗ್ತಿತ್ತೇನೋ. ನಾನು ಒಬ್ಳು ಕಂಟೆಸ್ಟೆಂಟ್ ಆಗಿದ್ದರಿಂದ I don't thinks I can take names ಅಂತ.
ಹೌದು. ಹ್ಮ್.
ಹೊರಗಡೆಯಿಂದ ಫುಲ್ ಎಲ್ಲರ ಆಟ ನೋಡ್ಬಿಟ್ಟು ಸಿ ಇದು he is playing well, she is playing well ಅಂತ ಹೇಳ್ಬೋದಿತ್ತೇನೋ.
ಹೇಳ್ಬೋದು, ಹೌದು.
ಬಟ್ ನಾನು ಅಲ್ಲಿದ್ದಿದ್ರಿಂದ I don't think so ಇವ್ರು ಮಾತ್ರ ಅಂತ.
ಹ್ಮ್.
ಅಲ್ಲಿ ನನ್ನ ಆಟ ನೋಡ್ಕೊಳ್ಳೋಕ್ಕೆ ಟೈಮ್ ಆಗ್ತಿತ್ತು ನನಗೆ.
<laughs> ಹೌದು.
ಹಾಗಾಗಿ I I don't think so ಒಂದು ಮೂರು ಜನದ ಹೇಳೋಕ್ಕಾಗಲ್ಲ. Everybody are playing well.
S. And task ಹೇಗೆ ಇದ್ರೂ ಅಟ್ the end ನಾವು ಒಬ್ಬ ಉತ್ತಮ, ಒಬ್ಬ ಕಳಪೆ ಅಂತ ಕೊಟ್ಟು ಜೈಲಿಗೆ ಕಳಿಸೋ ಪ್ರೋಸೆಸ್ ಎಲ್ಲ ಅದು ಎಂಟರ್ಟೈನಿಂಗ್ ಆಗಿದ್ರು ಅಲ್ಲಿ ಒಂಥರ ಬೇರೆ ಫೀಲಿಂಗ್ ಬರ್ಬೋದೇನೋ.
ಹ್ಞೂ
ಅ, ಅಕ್- ಉತ್ತಮ ಸಿಕ್ಕರೂ ಯಾವ ಫೀಲಿಂಗ್ ಬರುತ್ತೆ ಹೇಳೋದಕ್ಕಾಗೋದಿಲ್ಲ, ಕಳಪೆ ಸಿಕ್ಕರೂ ಹೇಳೋದಕ್ಕಾಗೋದಿಲ್ಲ.
<laughs> ಅದು
ಆ ಸೆಲೆಕ್ಷನ್ ಪ್ರಾಸೆಸ್ ಕಷ್ಟ ಆಗ್ತಿತ್ತಾ?
ಆಗ್ತಿತ್ತು.
ಹ್ಮ್.
ಒಂದೊಂದು ಸಲ ಇಡೀ ವಾರ ಎಲ್ಲರೂ ಚೆನ್ನಾಗಿ ಮಾಡಿರೋರು, ಯಾವುದು ಒಂದು ವಿಷಯ ತಗೊಂಡು ಹೇಳಬೇಕಾಗಬಹುದು, ಯಾವ ವಿಷಯಕ್ಕೆ ಅವ್ರಿಗೆ ಕಳಪೆ ಕೊಡಬೇಕಾಗಬಹುದು, ಬಹಳ ಕಷ್ಟ ಆಗ್ತಿತ್ತು.
ಹ್ಮ್. ಹ್ಮ್.
ಉತ್ತಮನೂ ಅಷ್ಟೇ, ಯಾಕೆಂದರೆ ಎಲ್ಲರೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ರು.
ಹ್ಮ್.
ಒಂದು ಹೆಸರು ಯಾರ್ದು ತಗೊಳ್ಳೋದು, ಏನು ಹೇಳೋಣಪ್ಪ ಅಂತ ಬಹಳಷ್ಟು ಗೊಂದಲ ಆಗ್ತಿತ್ತು, ಕಷ್ಟನೂ ಆಗ್ತಿತ್ತು.
Yeah. Yeah.
But ಕೊಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ, ಆ ಪ್ರೋಸೆಸ್ ಇರೋದೇ ಹಾಗೆ. ಸೊ ನಾನು ಎಲ್ರಿಗೂ ಅದೇ ಹೇಳ್ತಿದ್ದೆ, ನೋ ವರಿ, it's okay, ಒಂದಿನ ಜೈಲಿಗೆ ಹೋಗಿ ಬಂದುಬಿಡ್ತೀರ, next day you'll be back, so ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೋತೀರ, ಸುಮ್ಮನೆ ಇರಿ ಅನ್ನೋ ಥರ ಹೇಳ್ತಿದ್ದೆ. ಸೊ ಅದೊಂದು ಸ್ವಲ್ಪ ಕಷ್ಟದ ಪ್ರೋಸೆಸ್ಸೆ, ಏಕೆಂದರೆ ನಾವು ಕಳಪೆ ಅನ್ನೋದು ದೊಡ್ಡ ಪದ, it's a big word ನಾವು ಹೇಳಲಿಕ್ಕೆ.
ಹ್ಮ್. Yeah.
ಬಟ್ ಅಲ್ಲಿ ಇರೋದೇ ಹಾಗೆ, ಏನೂ ಮಾಡೋಕ್ಕಾಗಲ್ಲ. ಯಾರೂ ಕಳಪೆ ಪ್ರದರ್ಶನ ಕೊಟ್ಟಿರಲ್ಲ, ಎಲ್ಲೋ ಒಂದು ಕಡೆ ಸ್ವಲ್ಪ ಕಡಿಮೆ ಅಂತ ಅನಿಸಿರ್ಬೋದು.
ಹ್ಮ್. ಹ್ಮ್.
ಬಟ್ ಅಲ್ಲಿ ನಿಂತು ನಾವು ಮಾತಾಡಬೇಕಾದ್ರೆ ಹೇಳಲೇಬೇಕಾಗತ್ತೆ.
<laughs> ಈ ಹನ್ನೆರಡು ವಾರದ ಜರ್ನಿಯಲ್ಲಿ ನಿಮಗೆ ಯಾವುದು ತುಂಬಾ ಉತ್ತಮವಾದ ಮೂಮೆಂಟ್ <laughs> ಅಥವಾ ವರ್ಸ್ಟ್ ಮೂಮೆಂಟ್ ಅಂತ ಅನ್ಸುತ್ತೆ?
ಹ್ಞೂ ಉತ್ತಮ ವಾಸ್ ಸ್ಕೂಲ್.
ಹ್ಮ್.
ಅದಕ್ಕೆ ಮುಂಚೆ ಹಳ್ಳಿ ಟಾಸ್ಕ್ ಅಂತ ಮಾಡಿದ್ವಿ.
ಹ್ಮ್.
ಅದು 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 ತುಂಬ ಎಂಜಾಯ್ ಮಾಡಿದೆ, ಹಳ್ಳಿ ಸೀರೆ ಗೀರೆ ಹಿಂಗೆ ಉಟ್ಕೊಂಡು ಭಾಷೆ ಮಾತಾಡಿಕೊಂಡು.
<laughs>
ಬಟ್ ಸ್ಟಿಲ್ ಸ್ಕೂಲ್ ಟಾಸ್ಕ್ ಏನಿತ್ತಲ್ಲ ಅದು ತುಂಬ ಖುಷಿಯಾಗಿತ್ತು.
ಹ್ಮ್.
ತುಂಬ ಸ್ಟ್ರೈನ್ ಆಗ್ತಿತ್ತು ಆ ದಿನ ಮುಗ್ದಿದ ತಕ್ಷಣ ಹಪ್ಪ ಅಂತ ಅನಿಸ್ತಿತ್ತು.
ಹ್ಮ್.
ಬಟ್ ಅಗೇನ್ ನೆಕ್ಸ್ಟ್ ಡೇಗೆ ಎಂಜಾಯ್ ಮಾಡ್ತಾ ಇದ್ವಿ ನಾವು. ಸೊ ತುಂಬ ಎಂಜಾಯ್ ಮಾಡಿದ್ದು ಆ ಸ್ಕೂಲ್ ಟಾಸ್ಕೇನೆ.
Yeah.
ಯಾಕೆಂದರೆ ನನ್ನನ್ನು ನಾನು ಹಾಗೆಲ್ಲ ನೋಡ್ಕೊಳ್ಳೋಕೆ ಇಂಪಾಸಿಬಲ್. ಯಾಕೆಂದರೆ I was a first bench student, very well behave, disciplined.
Hmm. <laughs> Yeah.
ನಾನು ಲೇಟೆಲ್ಲ ಎಲ್ಲ ಸ್ಕೂಲ್ಗೆ ಆ ಥರ ಇದ್ದವಳು.
Hmm. <laughs>
ಸೊ ಅಲ್ಲಿ ಆಡಬೇಕು, ಹೊಡಿಯೋದು, ಇನ್ನೊಬ್ರು ಹೊಡಿಯೋದು, ಬರೆದು ಅದನ್ನೆಲ್ಲ ಅಳಿಸೋದು ಅವ್ರ ಬಟ್ಟೆಯಲ್ಲಿ, ಏನೋ ಸ್ಮಾಲ್ ಸ್ಮಾಲ್ ಥಿಂಗ್ಸ್ ತುಂಬ ತುಂಬ ಎಂಜಾಯ್ ಮಾಡಿದೆ. So the best was that. Worst ಅಂದರೆ ಈ ಕಿತ್ತಾಟ, ಅಯ್ಯೋ ವರ್ಸ್ಟ್ ಎಷ್ಟೊಂದಿದೆ, ಹೊಡೆದಾಡ್ಕೊಳ್ಳೋದು, ಕಿತ್ತಾಡ್ಕೊಳ್ಳೋದು, ನಾನು ಹೋಗಿ ಬಿಡಿಸೋ, ಅದು ಸಾಕಾಗ್ತಾ ಇತ್ತು ನನಗೆ.
Hmm.
All those I don't like it.
Yeah. ಆ, ಈ ಟ್ವೆಲ್ ವೀಕ್ಸ್ ಜರ್ನಿಯಲ್ಲಿ ಯಾವುದೋ ಒಂದು ವಿಷಯಕ್ಕೆ ನೀವು ಯಾರಿಗಾದ್ರೂ ಸಾರಿ ಹೇಳ್ಬೇಕಂತ ಇದ್ರೆ ಆ್ಯಂಡ್ ಯಾವ್ದಾದ್ರು ಒಂದು ವಿಷಯಕ್ಕೆ ಯಾರಿಗೊಬ್ರಿಗೆ thank you ಹೇಳ್ಬೇಕಂತ ಇದ್ರೆ ಯಾರಿಗೆ ಹೇಳ್ತೀರಾ? <laughs>
ಸಾರಿ ಅಲ್ಲಲ್ಲೇ ನಾನು ಕ್ಲಿಯರ್ ಮಾಡ್ಕೊಬಿಡ್ತಿದ್ದೆ, ನಾನು ಇಷ್ಟು ದಿವಸ ಕಾಯ್ತಾನೆ ಇರಲಿಲ್ಲ.
ಯಾ. <laughs>
But for the first time ನಾನು ಹೇಳಿದ್ದೀನಿ, ಸಂಗೀತನ ಕಳಪೆ ಕೊಟ್ಟಾಗ ಬೇಜಾರಾಯಿತು ನನಗೆ.
ಹ್ಮ್. <laughs>
Because ಆ ವೀಕು ಅದ್ರ ಹಿಂದಿನ ವೀಕೆಲ್ಲ ನಾವಿಬ್ಬರು ತುಂಬ ಕ್ಲೋಸ್ ಆಗ್ತಿದ್ವಿ, ಮಾತಾಡ್ತಾ ಇದ್ವಿ.
ಹ್ಮ್.
ಆ್ಯಂಡ್ ನೀವೆಲ್ಲರೂ ನೋಡಿರೋಷ್ಟು ಕಣ್ಣೀರು ಅವರು ಸುರಿಸಿದ್ ನಾವು ನೋಡಿರಲಿಲ್ಲ, ನಾನು ನೋಡಿರಲಿಲ್ಲ ಒಂದಷ್ಟು ಸಲ, I mean ಮನೆಯವ್ರು ನೋಡಿರಲಿಲ್ಲ, ನಾನೊಂದಷ್ಟು ಸಲ ನೋಡಿದ್ದೆ.
ಹ್ಮ್. ಹ್ಮ್.
ಸೊ ಸಮಾಧಾನ ಮಾಡಿದ್ದೆ, ಎಲ್ಲ ಆಗಿತ್ತು. ಬಟ್ ಆ ವಾರ ನಾನೇ ಅವ್ರಿಗೆ ಕಳಪೆ ಕೊಡೋಕೆ ಕೊಡಬೇಕಾಗಿ ಬಂತಲ್ಲ ಅಂತ ಬೇಜಾರಾಯಿತು.
ಹ್ಮ್.
ಆ್ಯಂಡ್ ಜೈಲತ್ರ ಹೋಗಿ ಮಾತಾಡಿದೆ ಕೂಡ, I felt very bad.
ಹೌದು.
ಯಾಕೆಂದರೆ ಇಷ್ಟು ವಾರದಲ್ಲಿ ಎಲ್ಲ ವಾರದಲ್ಲೂ ಕೊಟ್ಟಿದ್ದೀನಿ ನಾನು ಕಳಪೆ.
ಹ್ಮ್.
ಬಟ್ ಎಲ್ಲೂ ನಾ ಹೇಳಿದ್ನಲ್ಲ ಆಗಲೇ, ಒಂದು ದಿನ ತಾನೇ ಹೋಗಿ ಬರ್ತಾರೆ, it's okay, ಅದಕ್ಕೆ ಯಾಕೆ ಅಷ್ಟು ಬೇಜಾರು ಮಾಡ್ಕೋತಾ ಇದ್ದೀರಾ ಅನ್ನೋ ಥರ ಅನಿಸ್ತಾ ಇತ್ತು.
ಹ್ಮ್.
ಬಟ್ ಆ ಸಂಗೀತ ಕೊಟ್ಟಾಗ ನನಗೆ ಬೇಜಾರಾಗಿತ್ತು, ಜೆನ್ಯೂನ್ ಆಗಿ ಎಮೋಷನ್ನು ಆಗ್ಬಿಟ್ಟೆ ನಾನು.
ಹ್ಮ್.
ಛೇ ಕೊಟ್ಟನಲ್ಲ ನಾನು, ಆ್ಯಕ್ಚುಲಿ ಇಡೀ ಮನೆಗೆ ಕೊಟ್ಟರು, ನಂಗೆ ಅದು ಮ್ಯಾಟ್ರ್ ಆಗಲಿಲ್ಲ, ನಾನು ಹೇಳಿದ್ದೆ ನನಗೆ ಮ್ಯಾಟರ್ ಆಯಿತು.
ಹ್ಮ್.
ಬಟ್ ಅದು ಜೆನ್ಯೂನ್ ರೀಸನ್ ಕೂಡ ಇತ್ತು ನನ್ನ ಹತ್ರ ಅವ್ರಿಗೆ ಕೊಡೋದಕ್ಕೆ.
<laughs>
So I felt sorry for that and I said sorry Sangeetha ಅಂತ.
hmm. <laughs>
ಆ್ಯಂಡ್ ಅವ್ರು ನನ್ನನ್ನು ನಾಮಿನೇಟ್ ಮಾಡಿದ್ರು, ಅದಕ್ಕೆ ಅವ್ರು ಬಂದು ನನಗೆ ಸಾರಿ ಕೇಳಿದ್ರು, ಲೈಕ್ ಏನೋ ಇಷ್ಟು ವಾರಗಳಲ್ಲಿ ನಾನು ಯಾರಿಗೂ ಸಾರಿ ಹೇಳಿಲ್ಲ ಮ್ಯಾಮ್, ಬಟ್ ನನಗೆ ಫಸ್ಟ್ ಫಸ್ಟ್ ಟೈಮ್ ನಿಮ್ಗೆ ಹೇಳಬೇಕು ಅನ್ನಿಸ್ತಿದೆ ಅಂತ.
ಹ್ಮ್. <laughs>
ಸೊ That is ಆ ಥರ ಬಾಂಡ್ ಸ್ಟಾರ್ಟ್ ಆಗಿತ್ತು ನನಗೂ ಅವರಿಗೂ.
Yeah. ಹ್ಮ್.
ಸೊ ಸಾರಿ ಫಾರ್ ಹರ್, ಅದು ಆಲ್ರೆಡಿ ಹೇಳಿದ್ದೀನಿ ನಾನು.
Yeah.
And thank you ಯಾರಿಗೆ ಹೇಳಿ, <laughs> I was a solo player ಯಾರ್.
Yeah.
ಅಲ್ಲಿ ಏನು ಗೊತ್ತಾ, ಯಾವ ಗುಂಪಿಗೂ ನಾನು ಸೇರಿರಲಿಲ್ಲ, ನಾನು ನಾನು ಒಬ್ಬಳೇ ಇರ್ತಿದ್ದೆ, ಎಲ್ಲರ ಜೊತೆಗೂ ಚೆನ್ನಾಗಿರ್ತಿದ್ದೆ. ಸೊ ಯಾ ಸಿ ನನ್ನನ್ನು ಪ್ರತಾಪ್ ಒಂದ್ಸಲ ಸೇವ್ ಮಾಡಿದ್ರಂತೆ, which I did not know. ನನ್ನ ಮನೆಯೊಳಗೆ ಇದ್ದಾಗ ಸೇವ್ ಅಲ್ಲ, ಹೋಗಿ ಹೇಳಿದ್ರಂತೆ, ಲೈಕ್ Siri ಅಕ್ಕನ ಸೇವ್ ಮಾಡಿ ಎಲಿಮಿನೇಷನ್ನಿಂದ ನಾಮಿನೇಟ್ ಆಗಿದ್ದಾರೆ, ಅದರಿಂದ ಪಾರ್ ಮಾಡಿ ಅಂತ ಇವು ವೈಲ್ಡ್ ಕಾರ್ಡ್ ಬಂದಿದ್ರಲ್ಲ, ಅವ್ರಿಗೆ ಹೇಳಿದ್ರಂತೆ.
Hmm. Hmm.
ಸೊ thanks to Pratap, ಯಾಕೆಲ್ಲ ಹೇಳಿರಲಿಲ್ಲ ನನಗೆ, ಆ ವಿಷಯನೇ ಗೊತ್ತಿರಲಿಲ್ಲ ನನಗೆ.
ಹ್ಮ್.
ಸೊ ಪ್ರತಾಪ್ thanks ಹೇಳ್ತೀನಿ.
<laughs> ಆ್ಯಂಡ್ ಈ ಒಂದು ಹೊಸ ಎಕ್ಸ್ಪೀರಿಯನ್ಸ್, ಬಿಗ್ ಬಾಸ್ ಅನ್ನೋ ಎಕ್ಸ್ಪೀರಿಯನ್ಸ್ ನಿಮ್ಮ ಕೆರಿಯರ್ಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ ನಿಮ್ಗೆ ಅನ್ಸುತ್ತೆ?
ಅಫ್ಕೋರ್ಸ್ ಕನ್ನಡ ನಾನು ಆಗಲೇ ಹೇಳಿದಾಗೆ ಸ್ವಲ್ಪ ಗ್ಯಾಪ್ ಆಗಿತ್ತು, ಬೇರೆ ಕಡೆ ನಾನು ಬ್ಯುಸಿ ಇದ್ದಿದ್ದರಿಂದ ಇಲ್ಲಿ ಮಾಡ್ತಿರ್ಲಿಲ್ಲ.
ಹ್ಮ್.
ಈಗ again it's a come back for me and ಜನ ಯಾರೂ ಮರ್ತಿಲ್ಲ ನನ್ನ, ಆ್ಯಂಡ್ ವೆಯ್ಟ್ ಮಾಡ್ತಿದ್ದಾರೆ ಯಾವ ಪ್ರಾಜೆಕ್ಟ್ ನಾನು ಮಾಡ್ತೀನಿ ಅಂತ.
<laughs>
ಅದೆಲ್ಲ ಖುಷಿ ಕೊಡುವಂಥ ವಿಷಯ ಏನೋ. ಹಾಗಾಗಿ ಬಿಗ್ ಬಾಸ್ ಖಂಡಿತವಾಗ್ಲೂ ಒಂದು ಒಳ್ಳೆ ವೇದಿಕೆ. ಆ್ಯಂಡ್ ಮುಖ್ಯವಾಗಿ ಏನಪ್ಪ ಅಂದರೆ ನನ್ನ ವ್ಯಕ್ತಿತ್ವನ ತಂದು ತೋರಿಸಿರೋ ಒಂದು ವೇದಿಕೆ. Siri ಇರೋದು ಹೀಗೆ ಅಂತ ನನ್ನ ಪರ್ಸ್ನಾಲಿಟಿ ನನಗೆ ತೋರಿಸ್ಕೊಟ್ಟಿದ್ದಾರೆ, ನನ್ನ ಅಭಿಮಾನಿಗಳಿಗಿರ್ಬೋದು, ವೀಕ್ಷಕರಿಗಿರ್ಬೋದು. ಸೊ ಅದೇ ಒಂದು ದೊಡ್ಡ ಪ್ಲಸ್ ಪಾಯಿಂಟ್. ಆ್ಯಂಡ್ ಕೆರಿಯರ್ಗೆ ಅಫ್ಕೋರ್ಸ್ ಯೂಸ್ ಆಗೇ ಆಗತ್ತೆ. ಈಗ ಮತ್ತೆ I have to come back, ಕನ್ನಡಲ್ಲಿ ಮಾಡಬೇಕು ತುಂಬ ಆಸೆ ಇದೆ.
ಹ್ಮ್.
ನನ್ನ first preference any any time ಕನ್ನಡನೇ.
ಹ್ಮ್. Kannada.
ಒಳ್ಳೆ ಪಾತ್ರಕ್ಕೆ ಕಾಯ್ತಿದ್ದೀನಿ. ಸೊ ಅದಕ್ಕೆಲ್ಲ it's like plus ಅಂತಲೇ ಅನ್ಕೋತೀನಿ ನಾನು.
ಆ, ಕೊನೆಯದಾಗಿ ಆ, ನಾನು ಆ, ನಾವೆಲ್ಲರೂ ನಿಮ್ಮ ಒಂದು ಟ್ವೆಲ್ವ್ ವೀಕ್ಸ್ ಜರ್ನಿನ ನೋಡಿ ತುಂಬ ಇಷ್ಟಪಟ್ಟಿದ್ದೀವಿ. ಆ್ಯಂಡ್ ಆ್ಯಸ್ ಅ ಕಂಟೆಸ್ಟೆಂಟ್ ನಾವು ಪಾತ್ರ ಆಗಿ ಇಷ್ಟಪಟ್ಟಿದ್ದೀವಿ, ಈಗ ಸಿರಿಯಾಗಿ ಜನರು ನಿಮ್ಮನ್ನ ಇಷ್ಟಪಟ್ಟಿದ್ದಾರೆ. ನಾನೀಗ ಕೊನೆಯದಾಗಿ ನಿಮ್ಮ ಕೋ ಕಂಟೆಸ್ಟೆಂಟ್ಸ್ಗಳ ಹೆಸರು ಹೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ?
ಹ್ಞೂ ಹ್ಞೂ
ಅಡ್ಜೆಕ್ಟಿವ್ ವೈಸ್ ಒಂದು ವರ್ಡ್ ಅಥವಾ ಸೆಂಟೆನ್ಸಲ್ಲಿ ಅವ್ರ ಬಗ್ಗೆ ನೀವು ಹೇಳ್ತಾ ಹೋಗಬೇಕು.
ಸೆಂಟೆನ್ಸ್, ಓಕೆ. ಶಾ
ಮೊದಲನೇದಾಗಿ ರಕ್ಷಕ್ ಬುಲೆಟ್ ಅವರು.
ಹ್ಞೂ ರಕ್ಷಕ್ is an ಜೋರು ಮಾತು, ಡೈಲಾಗ್ಸು, ಹಾಂ, ಯಂಗ್ ಬ್ಲಡ್, ಬಡ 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 ಅಂತ ಮಾತಾಡ್ಬಿಡ್ತಾನೆ.
Bhagyashree,
Good friend,
Ishani,
cute cute, naughty naughty ಥರ ಇರ್ತಾಳೆ, ಬಬ್ಲಿ ಬಬ್ಲಿ ಥರ, ಕ್ಯೂಟ್ ಕ್ಯೂಟಿ.
ತುಕಾಲಿ ಸಂತೋಷ್ ಅವರು.
ಭಾಳಷ್ಟು ಹೇಳಿದ್ದಾರೆ ಹಿಂದೆ ಅಂತ. ಬಟ್ ಅವ್ರದ್ದು ಒಂದು ಪ್ಲಸ್ ಪಾಯಿಂಟ್ ಏನು ಗೊತ್ತಾ, ಏ ಇಲ್ಲ ಮ್ಯಾಮ್ ನಾನು ಸುಮ್ಮನೆ ತಮಾಷೆಗೆ ಹೇಳಿಬಿಟ್ಟೆ ಅಂತಾರೆ. ಅವ್ರಿಗದೊಂದು ಪ್ಲಸ್ಸು ಕಮಿಡಿಯನ್ ಆಗಿರೋದ್ರಿಂದ. So good comedian,
Varthur Santosh ಅವರು.
innocent, genuine ಆಗಿದ್ದಾರೆ,
ಹ್ಮ್. ನಮ್ರತಾ ಅವರು.
ಬ್ಯೂಟಿಫುಲ್. ಡಾನ್ಸ್ ಅಂತ ಬಂದರೆ ನಂಗೆ ನಮ್ರತಾನೇ ನೆನಪಾಗ್ತಾರೆ.
ನೀತು ಅವರು.
ನೀತು is also like ಒಂದು ಅವರ ಒಂದು ಏನಿದೆ ನಿಜವಾಗ್ಲೂ ಇನ್ಫ್ಲುಯೆನ್ಸ್ ಮಾಡ್ತಾರೆ ಈ ಪರ್ಸ್ನಾಲಿಟಿ ಇಟ್ಕೊಂಡು. ಏನೋ ವೆರಿ ಟಫ್ ಅವ್ರಿಗೂ, the life she seen ಅಲ್ಲ, very tough. She'll be like ಆ ಒಂದು ಏನಿದೆ ಅವರ ಒಂದು what you call that, ಜನ ಏನಿದ್ದಾರಲ್ಲ, community, whatever you name it, ಆ ಅವ್ರಿಗೆಲ್ಲ she'll be a like inspiration ಅಂತಲೇ ಅನಿಸುತ್ತೆ.
Community.
ಸ್ನೇಹಿತ.
<laughs> ನನ್ನನ್ನು ಯಾವಾಗಲೂ my first crush crush Bigg Boss ಮನೆಯಲ್ಲಿ ಅಂತಿದ್ರು. He's a nice person. ತುಂಬ ಸ್ಟ್ರೇಟ್, ತುಂಬ ಸ್ಟ್ರೇಟಾಗಿ ಮಾತಾಡ್ತಾರೆ. ಅದು ಸ್ವಲ್ಪ ಒಂದೊಂದು ಸಲ ಮುಜುಗರನೂ ಆಗಬಹುದು, ಅನ್ಕಂಫರ್ಟೇಬಲ್ ಆಗಬಹುದು. But he's he's good, but too much forward, straight forwardness.
Tanisha ಅವರು.
Well played, like I mean ಚೆನ್ನಾಗಿ ಆಟ ಆಡ್ತಿದ್ದಾರೆ, not played, ಚೆನ್ನಾಗಿ ಆಟ ಆಡ್ತಿದ್ದಾರೆ. Good contestant for Bigg Boss house.
Vinay ಅವರು.
Villain. <laughs> Actually ವಿನಯ್ನ ಎಲ್ಲರೂ ವಿಲನ್ ವಿಲನ್ ಅಂತ ಅನ್ಕೋತಾರೆ. Is a very nice person. ಅಲ್ಲಿನ ವಾತಾವರಣ ಹಾಗಾಗತ್ತೆ, ರೇಸ್ ಮಾಡ್ಕೋತಾರೆ, ವಾಯ್ಸ್ ರೇಸ್ ಆಗುತ್ತೆ.
ಹ್ಮ್
ಆ್ಯಂಡ್ ಅದಾದಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಅವ್ರ ಕೋಪ ಕಡಿಮೆ ಆದಮೇಲೆ ಬಂದು ಏನೋ ಸಾರಿ ಕೇಳ್ತಾರೆ, like I'm so sorry, ನಾನು ಮಾತಾಡಬಾರ್ದಾಗಿತ್ತು.
ಹ್ಮ್
ಯಾಕೆಂದರೆ ಆ ಸಿಟ್ಟಲ್ಲಿ ಅವ್ರಿಗೆ ಆ ಪದಗಳು ಬಂದ್ಬಿಡತ್ತೆ, ಅವ್ರು ಕಂಟ್ರೋಲ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಸಿಟ್ಟನ್ನು, ಹಾಗಾಗಿ ಹಂಗೆ ಮಾತಾಡ್ತಾರೆ. ಬಟ್ ಅದು ಇನ್ನೊಂದು ಮುಖ ಬಂದು he's very nice person.
Karthik ಅವರು.
ತಮ್ಮಯ್ಯ.
ಪ್ರತಾಪ್.
ಪ್ರತಾಪ್ ಬುದ್ಧಿವಂತ, ಒಳ್ಳೆ ಮೆಮರಿ ಇದೆ ಅವರಿಗೆ, ಎಲ್ಲ ಆಲ್ಮೋಸ್ಟ್ ನೆನ್ಪಿಟ್ಕೊಂಡಿರ್ತಾನೆ. ಆಗಿರೋದು, ಅಕ್ಕ ಅವತ್ತು ಹಿಂಗಾಗಿತ್ತಲ್ಲ, ಇಲ್ಲ ಅಕ್ಕ ಅವ್ರು ಹೀಗೆ ಹೇಳಿದ್ರಲ್ಲ ಅಕ್ಕ ಅಂತ, ವೆರಿ ವೆರಿ ಏನು ಮೆಮರಿ ಚೆನ್ನಾಗಿದೆ ಅವರಿಗೆ. ಆ್ಯಂಡ್ ಬುದ್ಧಿವಂತ,
ಹ್ಮ್ Sangeetha.
Fighter,
Michael.
Sports man, sportive mind ಇರೋವಂಥ ವ್ಯಕ್ತಿ.
Snake Shyam sir.
Too early ಅವ್ರ ಬಗ್ಗೆ ಏನಾದರೂ ಒಂದು ಒಪಿನಿಯನ್ ಫಾರ್ಮ್ ಮಾಡ್ಕೊಳ್ಳೋಕೆ ಮುಂಚೆನೆ ಫಸ್ಟ್ ವೀಕಲ್ಲಿ ಎಲಿಮಿನೇಟ್ ಆದರು. ಬಟ್ ನೈಸ್, ಹಿರಿಯರು ಆ ಮನೆಗೆ ಅಂತ ಹೇಳ್ಬೋದು.
Gowrish sir.
<laughs> Very quiet, very quiet person and not for Bigg Boss. ಪಾಪ ಕಷ್ಟ ಆಗ್ತಿತ್ತು ಅವರಿಗೆ, ಹೆಂಗಿದು ಏನಿದು ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೇನೆ. But he's a nice person.